ಬೈಕ್ನಲ್ಲಿ ಬರ್ತಾ ಇದ್ದ ನಟೋರಿಯಸ್ ಒಬ್ಬನನ್ನ police constable ಲೈವ್ ಆಕ್ಷನ್ನಲ್ಲೇ ಲಾಕ್ ಮಾಡಿದ್ದಾರೆ. ಬೈಕ್ನಲ್ಲಿ ಬರ್ತಾ ಇದ್ದಾಗ ಪೊಲೀಸ್ ಸಿಬ್ಬಂದಿಗೆ ಗುದ್ದಿ ಎಸ್ಕೇಪ್ ಆಗೋಕೆ ಪ್ರಯತ್ನ ಪಟ್ಟರೂ ಕೂಡ ಕಾನ್ಸ್ಟೇಬಲ್ ಮಾತ್ರ ಆರೋಪಿಯನ್ನ ಬಿಡದೆ ಹಿಡಿದಿದ್ದಾರೆ. ವಯಸ್ಸಾದ ವೃದ್ಧರ ಮೈಮೇಲಿನ ಚಿನ್ನ ದೋಚುತ್ತಿದ್ದವರ ಹಿಡಿಯಲು ಪೊಲೀಸರು ಕಾನ್ಸ್ಟೇಬಲ್ ಕಾದು ನಿಂತಿದ್ರು. ಈ ವೇಳೆ ಕಾನ್ಸ್ಟೇಬಲ್ಗೆ ಗುದ್ದಿ ರಸ್ತೆಯಲ್ಲಿ ಎಳೆದೊಯ್ಯುವಾಗ ಸಂಚಾರಿ ಮಹಿಳಾ ಎಎಸ್ಐ ಮತ್ತು ಸಾರ್ವಜನಿಕರು ಹಿಡಿದು ಆರೋಪಿಯನ್ನ ಥಳಿಸಿದ್ದಾರೆ. ಕಳ್ಳನನ್ನ ಹಿಡಿಯುವ ಪೊಲೀಸರು ಸಾಹಸವಂತೂ ಮೈ ಜುಮ್ ಎನಿಸುತ್ತೆ. ಮಂಜ ಅಲಿಯಾಸ್ ಹೊಟ್ಟೆ ಮಂಜ ಸಾರ್ವಜನಿಕರಿಂದ ಧರ್ಮದೇಟು ತಿಂದ ಕಳ್ಳ. ವಯಸ್ಸಾದ ವೃದ್ಧಿಯರಿಗೆ ಸರ್ಕಾರದ ಕಾರ್ಡ್ ಮಾಡಿಸಿಕೊಡುವುದಾಗಿ ನಂಬಿಸಿದ್ದ ಹೊಟ್ಟೆ ಮಂಜ ಒಬ್ಬರನ್ನೇ ಕರೆದೊಯ್ದು ಮೈಮೇಲಿನ ಬಂಗಾರ ದೋಚುತ್ತಾ ಇದ್ದ. ಹೊಟ್ಟೆ ಮಂಜನನ್ನ ಹುಡುಕಿಕೊಂಡು ಬೆಂಗಳೂರಿಗೆ ಬಂದಿದ್ರು. ಸದಾಶಿವನಗರ ಲಿಮಿಟ್ಸ್ನಲ್ಲಿ ಆರೋಪಿ ಸಿಗ್ನಲ್ ಕ್ರಾಸ್ ಮಾಡುವಾಗ ಕ್ರೈಂ ಸಿಬ್ಬಂದಿ ಲಾಕ್ ಮಾಡಿದ್ರು. ಈ ವೇಳೆ ತಪ್ಪಿಸಿಕೊಳ್ಳಲು ಸ್ಕೂಟರ್ ಚಲಾಯಿಸಿದ್ರು. ಆರೋಪಿಯನ್ನ ಬಿಡದ ಕ್ರೈಂ ಸಿಬ್ಬಂದಿಯನ್ನ ನೆಲದಲ್ಲಿ ಎಳೆದೊಯ್ದಿದ್ದಾನೆ. ಸಿಗ್ನಲ್ನಲ್ಲಿ ಕರ್ತವ್ಯದಲ್ಲಿ ಇದ್ದ ಟ್ರಾಫಿಕ್ ಮಹಿಳಾ ಎಎಸ್ಐ ಮಾಯಮ್ಮ ಹಾಗೂ ಹೋಂ ಗಾರ್ಡ್ನಿಂದ ಕಳ್ಳನನ್ನ ಹಿಡಿಯಲು ಸಹಾಯ ಮಾಡಿದ್ದಾರೆ. ಈ ವೇಳೆ ಮಹಿಳಾ ಎಎಸ್ಐ ಮೇಲೆ ಹಲ್ಲೆ ನಡೆಸಿರೋ ಹೊಟ್ಟೆ ಮಂಜ ನನ್ನ ಬಿಡದೆ ಪೊಲೀಸರು ಲಾಕ್ ಮಾಡಿದ್ದಾರೆ. ಪೊಲೀಸರ ಮೇಲಿನ ಹಲ್ಲೆ ನೋಡಿದ್ದ ವಾಹನ ಸವಾರಿಂದ ಹೊಟ್ಟೆ ಮಂಜನಿಗೆ ಧರ್ಮದೇಟು ನೀಡಿರೋ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಕಳ್ಳನನ್ನ ಹಿಡಿಯೋ ಧೈರ್ಯ ಪ್ರದರ್ಶಿಸಿದ ಮಹಿಳಾ ಎಎಸ್ಐ ಮಾಯಮ್ಮ ಹಾಗೂ ಹೋಂಗಾರ್ಡ್ಗೆ ಪ್ರಶಂಸಿಸಿ ರಿವಾರ್ಡ್ ನೀಡಲು ಕಮಿಷನರ್ ಸಿದ್ಧತೆ ನಡೆಸಿದ್ದಾರೆ. ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.